ಹಲೋ ನಮಸ್ಕಾರ ಶುಭ ಸ್ನೇಹಿತರ, ಏನಪ್ಪ ಇವತ್ತು ವಿಷಯ ಅಂದರೆ, ಇವತ್ತು ನಮ್ಮೂರು ಅಲ್ಲಿ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಜಾತ್ರೆ ಮಹೋತ್ಸವ ನಡೆಯುತ್ತಿದೆ. ಶ್ರೀ ಸ್ವಾಮಿಯವರನ್ನು ಕಾಶಿಯಿಂದ ತಂದಿದ್ದರಿಂದ ಇದಕ್ಕೆ ಕಾಶಿ ವಿಶ್ವನಾಥೇಶ್ವರ ಎಂದು ಹೆಸರಾಗಿದೆ. ಸೊ ಹಾಗಾಗಿ ಈ ಪೂಜೆ ಶಾಸ್ತ್ರೋಕ್ತವಾಗಿ ಪೂಜೆಗಳೆಲ್ಲ ನಡ ಮಾಡ್ತಿದ್ದಾರೆ. ಮತ್ತು ನಮ್ಮ ಹೆಣ್ಣು ಮಕ್ಕಳೆಲ್ಲನೂ ದೀಪದ ಆರತಿ ತಗೊಂಡು ಸ್ವಾಮಿಗೆ ಆರತಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲನೂ ಮನೆ ಮನೆಯಿಂದನೂ ನೀವು ನೋಡ್ತಾ ಇರ್ಬೋದು ಯಾವ ಥರ ಖುಷಿ ಖುಷಿಯಾಗಿ ಬರ್ತಾ ಇದ್ದಾರೆ ನಮ್ಮೂರು ಜಾತ್ರೆ ಮಹೋತ್ಸವ ಅಂತ ನೋಡಲಿಕ್ಕೆ. ಸೊ ಹಾಗಾಗಿ ಇದು ಮತ್ತೆ ದೃಷ್ಟಿ ಎಲ್ಲ ತೆಗಿಬೇಕಲ್ವ, ನಮ್ಮ ತೇರಿಗೆ ಏನು ತೊಂದರೆ ಆಗಬಾರ್ದು, ಯಾರು ದೃಷ್ಟಿ ಕಣ್ಣು ಬೀಳಬಾರ್ದು ಅಂದ್ಬಿಟ್ಟು ಈ ದೃಷ್ಟಿ ಎಲ್ಲ ತೆಗೀತಾ ಇದ್ದಾರೆ ನಮ್ಮ ಅರ್ಚಕರು. ನೋಡ್ತಾ ಇರ್ಬೋದು ನೀವು ದೃಷ್ಟಿಗೊಂಬೆಯನ್ನು ಮಾಡಿಕೊಂಡು ಮತ್ತು ಅದಕ್ಕೆ ಎಲ್ಲ ಇದು ಮಾಡಿಕೊಂಡು ದೃಷ್ಟಿ ಯಾವ ಥರ ತೆಗಿತಾ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಮನುಷ್ಯನ ದೃಷ್ಟಿ ಬಿದ್ದರೆ ಯಾವುದು ಇದು ನಾನು ಇದು ಉದ್ಧಾರಕ್ಕಾಗಲ್ಲ ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ಮನುಷ್ಯನ ದೃಷ್ಟಿ ನಮ್ಮ ರಥದ ಮೇಲೆ ಬೀಳಬಾರ್ದು ಅಂದ್ಬಿಟ್ಟು ಅರ್ಚಕರು ನಾವು ಊರಿನ ಜನರೆಲ್ಲ ಸೇರಿ ಈ ದೃಷ್ಟಿಯನ್ನು ತೆಗಿತಾ ಇರ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ ಥರ ದೃಷ್ಟಿಯನ್ನು ತೆಗಿತಾ ಇದ್ದಾರೆ ಅಂದ್ಬಿಟ್ಟು. ಸೊ ಹಾಗಾಗಿ ಎಲ್ಲ ದೃಷ್ಟಿ ಎಲ್ಲ ತೆಗೆದಿದ್ದಾದಮೇಲೆ ಆಗಾರ ಕೊಡಬೇಕಲ್ವ ದೇವರಿಗೆ ಕೊಟ್ಟು, ಆಮೇಲೆ ನಮ್ಮ ಪೂಜೆ ಪುನಸ್ಕಾರ ಶಾಸ್ತ್ರವನ್ನು ಮುಗಿಸಿ ನಮ್ಮ ಬಾಬಿ ಸ್ವಾಮಿಗಳವರು ಆಗಾರ ಕೊಟ್ಟು ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನಮ್ಮ ರಥ ಇದು ಮಾಡಲಿಕ್ಕೆ. ನೋಡ್ತಾ ಇರ್ಬೋದು ವಾದ್ಯಗೋಷ್ಠಿ ಎಲ್ಲ ಎಷ್ಟು ಚೆನ್ನಾಗಿ ವಾದ್ಯ ಬಾರಿಸ್ತಾ ನಮ್ಮ ರಥೋತ್ಸವವನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಂತ ನಾವು ತೋರಿಸ್ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಎಷ್ಟು ಖುಷಿ ಖುಷಿಯಾಗಿ ಎಷ್ಟು ಇದು ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ನೋಡಿ ಸ್ನೇಹಿತರೆ. ಮತ್ತು ತೇರಿನಲ್ಲಿ ಕೂರ್ಸೋಕೆ ನಮ್ಮ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯವರನ್ನು ಕರ್ಕೊಂಡೇ ಬಂದೇ ಬಿಟ್ಟರು. ದೇವರನ್ನು ನಾವು ಇವಾಗ ರಥದಲ್ಲಿ ಕೂರಿಸ್ಬೇಕು. ಸೊ ಹಾಗಾಗಿ ಅದಕ್ಕೂ ಪೂಜೆಗಳೆಲ್ಲ ಮಾಡಿ ಸುತ್ತಾಕಿ ರಥವನ್ನು ಈಗ ದೇವರನ್ನು ಕರ್ಕೊಂಡೋಗಿ ರಥದೊಳಗೆ ಕೂರಿಸ್ತಾರೆ. ಯಾವ ಥರ ಕೂರಿಸ್ತಾರೆ ಅಂದ್ಬಿಟ್ಟು ನೀವು ನೋಡ್ಬೋದು. ಅಷ್ಟು ಕ್ಲಿಯರಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಜನ ಇನ್ನೂ ನನ್ನ ಫಾಲೋ ಮಾಡ್ತಾ ಇಲ್ಲ, ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಯಾವ ಥರ ನಾವು ಕಂಟೆಂಟ್ ಕೊಡ್ತಾ ಇದ್ದೀವಿ, ಇನ್ನೂ ತುಂಬ ಒಳ್ಳೆ ಕಂಟೆಂಟ್ ಕೊಡ್ತೀನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಗಣಪತಿಯವರನ್ನು ಕರ್ಕೊಂಬಂದು ತೇರಿನಲ್ಲಿ ಎಷ್ಟು ಚೆನ್ನಾಗಿ ಕರ್ಕೊಂಬರ್ತಾ ಇದ್ದಾರೆ ನೋಡಿ, ತೇರಿನಲ್ಲಿ ಕೂರಿಸೋಕೆ ಅಂದ್ಬಿಟ್ಟು ನಮ್ಮ ಸೇನಾನಿ ಸ್ವಾಮಿಗಳು ನೋಡ್ತಾ ಇರ್ಬೋದು. ನೋಡಿದ್ರಲ್ವ ಯಾವ ಥರ ಖುಷಿ ಖುಷಿಯಿಂದ ಊರ ಜನ ಎಲ್ಲ ಸೇರಿ ಈ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಕಳಶ ಪೂಜೆಯನ್ನು ಕಂಪ್ಲೀಟ್ ಆಯಿತು. ಈಗ ಪೂಜೆ ಸ್ಟಾರ್ಟ್ ಮಾಡಿ ಆರತಿ ಬೆಳಗೋದೊಂದೇ ರಥವನ್ನು ನಾವು ಎಳೆಯಕ್ಕೆ ರೆಡಿ ಇದ್ದೀರ ಅಂದ್ಬಿಟ್ಟು ನಮ್ಮ ಜನ ಕಾಯ್ತಾ ಇದ್ದಾರೆ. ಆತರದಿಂದ ಪೂಜೆ ಬೆಳಗಿತು, ಆರತಿ ಬೆಳಗಿತು. ನೋಡಿ ನಮ್ಮ ಜನ ಯಾವ ಥರ ಆತರದಿಂದ ಕಾಯ್ತಾ ಇದ್ದಾರೆ ಅಂತ ನೋಡಿಸ್ತೀನಿ ಬನ್ನಿ ನಿಮಗೆ. ಜೈ ಶ್ರೀರಾಮ್, ಜೈ ಕಾಶಿ ವಿಶ್ವನಾಥೇಶ್ವರ. ನೋಡಿ ಮತ್ತೆ ಇದೆಲ್ಲ ಆರತಿ ಬೆಳಗಾದ್ಮೇಲೆ ನಮ್ಮ ಮಹಿಳಾ ಮಣಿಗಳು ತಂದಿದ್ರಲ್ಲ ದೀಪಗಳದ್ದು, ಆ ದೀಪದ ಆರತಿ ಮುಖ ಬೆಳಗಿ ಮುಖಾಂತರ ರಥವನ್ನು ಚಾಲನೆ ಮಾಡೋದಾಗಿ ನಮ್ಮ ಅರ್ಚಕರು ಹೇಳಿದ್ರು. ಹಾಗಾಗಿ ಬ ಲೇಡೀಸ್ ಎಲ್ಲ ತಂದಿರೋ ಆರತಿಗಳು ಬೆಳಗ್ಬಿಟ್ಟಿದ್ದು ಜೈ ಶ್ರೀರಾಮ್ ಅಂದ್ಬಿಟ್ಟು ರಥವನ್ನು ಎಳೆದೇ ಬಿಟ್ರು. ಜೈ ಶ್ರೀರಾಮ್, ಓಂ ನಮಃ ಶಿವಾಯ.